Hi, hello, welcome back my YouTube channel. ಎಲ್ಲ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಭಾವಿಸ್ತೀನಿ. ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗೇನೆ ನಾನು ಯುಗಾದಿ ಹಬ್ಬದ ದಿನ ಫುಲ್ ಡೇ ವ್ಲಾಗ್ ಮಾಡ್ಬೇಕು ಅನ್ಕೊಂಡಿದ್ದೀನಿ, ಏನೇನಾಗುತ್ತೆ ಅಂತ. ಮತ್ತೆ ಬೆಳಗ್ಗೆ 6 ಗಂಟೆಗೆ ಎದ್ದೆ, 6:30ಗೆ ನಮ್ಮ ಯಜಮಾನ್ರು ಕೆಲ್ಸಕ್ಕೆ ಹೋಗ್ಬೇಕಿತ್ತು. ಚಿತ್ರಾನ್ನ ರೆಡಿ ಮಾಡ್ಕೊಂಡ್ಬಿಡೋಣ, ಮಾವಿನಕಾಯಿ ಚಿತ್ರಾನ್ನ ಅಂತ ರೆಡಿ ಮಾಡ್ತಾ ಇದ್ದೆ. ಚಿತ್ರಾನ್ನ ಅಂದಮೇಲೆ ಚಿತ್ರಾನ್ನಕ್ಕೆ ಒಗ್ಗರಣೆ ಕೊಡದೆ ಇರೋಕ್ಕಾಗುತ್ತಾ? ಹಾಗೆ ಒಗ್ಗರಣೆ ಕೊಡಕ್ ಸ್ಟಾರ್ಟ್ ಮಾಡಿದೆ. ಕಡಲೆಬೇಳೆ ಮತ್ತೆ ಕಡಲೆ ಬೀಜ ಹುರ್ಕೊಂಡು ಒಂದು ಬಟ್ಲಿಗೆ ಹಾಕೊಂಡೆ. ಮತ್ ಆಮೇಲೆ ನಾನು ಅದೇ ಎಣ್ಣೆಗೆನೆ ನಾನು ಸಾಸಿವೆ ಮತ್ತೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಎಲ್ಲಾನು ಒಗ್ಗರಣೆ ಮಾಡ್ಕೊಂಡೆ ಫಸ್ಟು. ಅದು ಒಗ್ಗರಣೆ ಬೇಯಲಿ ಅಂತ ಸ್ವಲ್ಪ ಉಪ್ಪು ಹಾಕ್ತೀನಿ. ಉಪ್ಪು ಸ್ವಲ್ಪ ಏನಕ್ಕೆ ಹಾಕ್ತೀನಿ ಅಂದ್ರೆ ಬೇಗನೆ ಬೇಯುತ್ತೆ ಈರುಳ್ಳಿ, ಅದಕ್ಕೋಸ್ಕರ ನಾನು ಉಪ್ಪು ಹಾಕ್ತೀನಿ ಬೇಗ ಬೇಯಲಿ ಅಂತ. ಸ್ವಲ್ಪ ಎಣ್ಣೆ ಜಾಸ್ತಿ ಆಗ್ಬಿಟ್ಟಿದೆ, ಅದಕ್ಕೇನೆ ಎಣ್ಣೆ ತೆಗ್ದು ಹಾಕ್ತೀನಿ. ಮತ್ತೆ ಹಾಗೇನೆ ಕ್ಯಾರೆಟು ಮತ್ತೆ ಮಾವಿನಕಾಯಿ ತುರ್ದಿಟ್ಕೊಂಡಿದ್ನಲ್ಲ, ಅದನ್ನ ಬಾಡಿಸ್ಕೊತಾ ಇದ್ದೀನಿ. ಹಾಗೇನೆ ಲಾಸ್ಟ್ ಅಲ್ಲಿ ಅರ್ಶಿನ ಹಾಕ್ಬಿಟ್ಟು ಬಾಡಿಸ್ಕೊತಾ ಇದ್ದೀನಿ. ಒಂದ್ 5 ಮಿನಿಟ್ಸ್ ಬಾಡ್ಸಿದ್ರೆ ಸಾಕು, ಆಮೇಲೆ ಅದೇ ತಯಾರಿ ಆಗ್ಬಿಡುತ್ತೆ. ಅಷ್ಟ್ರಲ್ಲಿ ನಮ್ಮ ಅಣ್ಣ ವಿಡಿಯೋ ಕಾಲ್ ಮಾಡೇ ಬಿಟ್ಟ. ನೋಡು, ಬೆಳಗ್ಗೆನೆ ದೇವಸ್ಥಾನದ ಪೂಜೆ ಇರುತ್ತೆ ನಮಗೆ, ಅವಾಗ ಅದಕ್ಕೆ ಅಲಂಕಾರ ಮಾಡಿದೀನಿ ನೋಡು ಅಂತ ತೋರ್ಸಿದ್ರು. ಅದನ್ನ ಅಲಂಕಾರ ನೋಡ್ಕೊಂಡು ಹಾಗೇನೆ ನಮ್ಮ ಯಜಮಾನ್ರಿಗೆ ಟೈಮ್ ಆಗ್ಬಿಡುತ್ತೆ, 6:30ಗೆ ಹೋಗ್ಬೇಕಲ್ಲ ಅಂದ್ಬಿಟ್ಟು ಅವರಿಗೆ ಅನ್ನ ತೆಗ್ದಿಟ್ಟು ಹಾರಾಕಿ ಸ್ವಲ್ಪ ಹಾಗೇನೆ ಚಿತ್ರಾನ್ನ ಕಲ್ಸ್ಕೊಟ್ಟೆ. ನಾನೇನೆ ಡ್ರಾಪ್ ಮಾಡ್ಬೇಕಿತ್ತು, ಲೇಟ್ ಆಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಅವರಿಗೆ ಸ್ವಲ್ಪ ನೀರ್ ಹಿಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೆ. ಅವ್ರು ಬಂದು ಪಾಪ ನೀರ್ ಹಿಡ್ಕೋತಾ ಇದ್ರು. ನೀರ್ ಹಿಡ್ಕೊ, ಸರಿ ನನಗ್ ಟೈಮ್ ಆಗ್ಬಿಡುತ್ತೆ, ನೀನ್ ಬಂದು ಪ್ಯಾಕ್ ಮಾಡ್ಬಿಟ್ಟು ಕೆಳಗಡೆ ತಂದ್ಕೊಡು, ನೀನೇ ಹೆಂಗೋ ಬರ್ಬೇಕಲ್ಲ ಅಂದ್ಬಿಟ್ಟು ಹೇಳಿದ್ರು. ಅದಕ್ಕೇನೆ ಫುಲ್ ಎಲ್ಲ ಪ್ಯಾಕ್ ಮಾಡ್ಕೊಂಡು ತಗೊಂಡು ಹೋಗ್ಬಿಟ್ಟೆ. ಫೈನಲಿ ಬಂದೆ ಕೆಳಗಡೆ. ಲೇಟ್ ಆಗ್ಬಿಟ್ಟಿತ್ತು, 5 ಮಿನಿಟ್ಸ್ ಲೇಟ್ ಮಾಡ್ಬಿಟ್ಟೆ ನಾನೇನೆ. ಹಾಗೇನೆ ಯಾರು ಖುಷಿ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ನನಗಂತೂ ಟೂ ವೀಲರ್ ಅಲ್ಲಿ ಹೋಗಕ್ ತುಂಬಾನೇ ಖುಷಿ ಆಗುತ್ತೆ. ನನಗೆ ಕಾರಲ್ಲೆಲ್ಲ ಹೋಗಕ್ ಇಷ್ಟ ಆಗಲ್ಲ, ಟೂ ವೀಲರ್ ಆದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಹಾಗೇನೆ ಅವ್ರನ್ನ ಲಗ್ಗೆರೆ ಬ್ರಿಡ್ಜ್ಗೆ ಡ್ರಾಪ್ ಮಾಡ್ಬೇಕಿತ್ತು, ಅಲ್ಲಿಗೆ ಡ್ರಾಪ್ ಮಾಡಿ ಇದೇ ಲಗ್ಗೆರೆ ಬ್ರಿಡ್ಜ್ ಹತ್ರ ಅವ್ರಿಗೆ ಡ್ರಾಪ್ ಮಾಡಿ, ಅವ್ರ ಕೆಲ್ಸ ಲಾರಿ ಓಡ್ಸೋದಿದೆ ನಿನ್ನೆ. ಅಲ್ಲಿ ಬರೋಷ್ಟೊತ್ತಿಗೆ ನಮ್ಮ ಪಾಪುನ ಮಲಗಿಸ್ಬಿಟ್ಟು ನಾನು ಕೆಲ್ಸ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟೆ. ಅಲ್ಲಿ ಪಾಪು ಬಟ್ಟೆ ಯಾವ್ದು ಇರ್ಲಿಲ್ಲ, ಬಟ್ ನಮ್ದೇನೆ ಇದ್ದಿದ್ದು. ಪಾಪು ಬಟ್ಟೆ ಇದ್ರೆ ಸ್ವಲ್ಪ ವಾಶ್ ಮಾಡಿ ಹಾಕ್ತಾ ಇದ್ದೆ, ನಮ್ದೇ ಅಲ್ವಾ ಅಂದ್ಬಿಟ್ಟು ಹಾಗೇನೆ ಹಾಕ್ತಾ ಇದ್ದೆ. ಲಿಕ್ವಿಡ್ ಪೌಡರ್ ಎರಡು ವಾಶ್ಗೆ ಯೂಸ್ ಮಾಡ್ತೀನಿ.
ಹಾಗೆ ಬಟ್ಟೆ ಒಗೆದ್ಬಿಟ್ಟು ಇನ್ನೊಂದು ಫುಲ್ ಟೈಮ್ ಆಗ್ಬಿಡುತ್ತೆ, ಅವ್ನು ಇದ್ಬಿಟ್ರೆ ಕಷ್ಟ ಆಗುತ್ತೆ ಅಂತ. ಅವನೇನ್ ಇರ್ತಾನೆ ಆರಾಮಾಗೆ, ಬಟ್ ಒಂದೊಂದ್ ಸರಿ ಅಂತೂ ತುಂಬಾನೇ ಇದ್ ಮಾಡ್ಬಿಡ್ತಾನೆ, ಪಕ್ಕದಲ್ಲೇ ಇರ್ಬೇಕು ಅಂತ. ಅದಕ್ಕೆ ನಾನು ಸ್ವಲ್ಪ ಬೇಗನೆ ಕಸ ಗುಡ್ಸ್ಕೊಂಡ್ಬಿಡೋಣ ಅಂತ ಅನ್ಕೊಂಡ್ ಕಸ ಗುಡ್ಸ್ಕೊತಾ ಇದ್ದೆ. ಏನಕ್ಕೋ ಗೊತ್ತಿಲ್ಲ, ಪಾಪು ವಿಡಿಯೋ ಹಾಕಿದ್ರೆ ಚೈಲ್ಡ್ ಪಾಲಿಸಿ ಅಂತ ಏನೋ ಬರ್ತಿದೆ, ಅದಕ್ಕೆ ಪಾಪು ವಿಡಿಯೋ ಆಡ್ ಮಾಡಕ್ ಆಗ್ತಾ ಇಲ್ಲ. ಅದಕ್ಕೆ ಒಂದ್ಸರಿ ಏನಾರ ರಿಮೂವ್ ಮಾಡ್ಬಿಟ್ಟು ನೋಡೋಣ ಹಾಕೋಣ ಅಂತ ಟ್ರೈ ಮಾಡ್ತಾ ಇದೀನಿ. ಫಸ್ಟ್ ವಿಡಿಯೋ ಆ್ಯಡ್ ಮಾಡಿದೆ, ಅದು ರಿಮೂವ್ ಆಗ್ಬಿಟ್ಟಿದೆ, ಬಟ್ ಏನಾಗಿದೆ ಅಂತ ಗೊತ್ತಿಲ್ಲ ನನಗೆ. ಅದೊಂದು ಸ್ವಲ್ಪ ನೋಡಿ ಹಾಕ್ತೀನಿ. ಪಾಪು ವಿಡಿಯೋ ಯಾವುದು ಅಪ್ಲೋಡ್ ಮಾಡಕ್ ಆಗ್ತಾ ಇಲ್ಲ. ಹಾಗೆ ನಾನು ಬಿಸಿನೀರಿಗೆ ಸ್ವಲ್ಪ.
ಅದಕ್ಕೆ ಈಗ ಆಗ್ಬಿಟ್ಟಿದೆ. ಬಟ್ ಆದರೂ ಚೆನ್ನಾಗಿ.
ನಮ್ಮ ಯಜಮಾನ್ರು 3:30ಗೆ ಬಂದಿದ್ದು, ಅವ್ರಿಗೆ ಎಣ್ಣೆ ಅವಾಗ ಹಚ್ಚಿ ಅವ್ರು ಸ್ನಾನ ಮಾಡ್ಕೊಂಡು ಊಟಕ್ಕೆ ಕೂತ್ಕೊಂಡ್ರು.
ಮಧು, ಇದೇನು?
ಗೊತ್ತಾಗ ಗೊತ್ತಾಗ್ಬೇಕು.
ಆ?
ಯಾರಿಗೆ ಗೊತ್ತು? ನಿಂಗೆ ನೀನೇ ಹೇಳ್ಬೇಕು, ನೀನೇ ಮಾಡೋದು ಮಾಡಿ ಮಾಡಿ.
ಪಾಯಸನ ಹೂರಣನ?
ನಂಗೆ ಗೊತ್ತಾಯ್ತಲ್ಲ.
ಹೂರಣ.
ತಗೋ, ಎಷ್ಟು ತಗೋ.
ಸ್ವಲ್ಪ ಹಾಕ, ಟೇಸ್ಟ್ ಮಾಡು.
ಬೇಡ.
ಸ್ವಲ್ಪ.
ಸ್ವಲ್ಪನೂ ಬೇಡ.